ಚಿಕ್ಕಮಗಳೂರು ತಾಲೂಕಿನ ದತ್ತಪೀಠದಲ್ಲಿ ನಡೆಯುವ ದತ್ತಜಯಂತಿ ಕಾರ್ಯಕ್ರಮಕ್ಕೆ ಇಂದು ಅಧಿಕೃತ ಚಾಲನೆ ದೊರೆತಿದೆ. ನಗರದ ಕಾಮಧೇನು ಗಣಪತಿ ದೇವಾಲಯದಲ್ಲಿ ಮಾಜಿ ಶಾಸಕ ಸಿ ಟಿ ರವಿ ಜೊತೆ ಮುನ್ನೂರಕ್ಕೂ ಅಧಿಕ ಭಕ್ತರು ಮಾಲಾರ್ಪಣೆ ಮಾಡುವ ಮೂಲಕ ಹತ್ತು ದಿನಗಳ ದತ್ತಜಯಂತಿ ಉತ್ಸವಕ್ಕೆ ಅಧಿಕೃತ ಚಾಲನೆ ದೊರೆತಿದೆ. ಕಳೆದ ವರ್ಷಕ್ಕಿಂತ ಈ ಬಾರಿ ಹೆಚ್ಚಿನ ಸಂಖ್ಯೆಯಲ್ಲಿ ಹಿಂದೂ ಸಂಘಟನೆ ಕಾರ್ಯಕರ್ತರು ಹಾಗೂ ಭಕ್ತರು ಮಾಲಾರ್ಪಣೆ ಮಾಡಿದ್ದಾರೆ. ಇಂದಿನಿಂದ ಹತ್ತು ದಿನಗಳ ಕಾಲ ಕಾಫಿನಾಡು ಬೂದಿ ಮುಚ್ಚಿದ ಕೆಂಡದಂತಿದ್ದು, ಜಿಲ್ಲಾಡಳಿತ ಹಾಗೂ ಪೊಲೀಸ್ ಇಲಾಖೆ ಕೂಡ ಜಿಲ್ಲೆಯಾದ್ಯಂತ ಹೈ ಅಲರ್ಟ್ ಘೋಷಿಸಿದೆ. ಇದೇ ಇಪ್ಪತ್ನಾಲ್ಕರ ಭಾನುವಾರದಂದು ನಗರದಲ್ಲಿ ಸಾವಿರಾರು ಮಹಿಳೆಯರು ಬೃಹತ್ ಸಂಕೀರ್ತನಾ ಯಾತ್ರೆ ನಡೆಸಿ ದತ್ತಪೀಠದಲ್ಲಿ ಹೋಮ ಹವನ ನಡೆಸುವ ಮೂಲಕ ಅನುಸೂಯಾ ಜಯಂತಿ ಆಚರಿಸಲಿದ್ದಾರೆ. ಇಪ್ಪತ್ತೈದರ ಸೋಮವಾರದಂದು ಚಿಕ್ಕಮಗಳೂರು ನಗರದಲ್ಲಿ ದತ್ತಭಕ್ತರು ಹಾಗೂ ಸಾರ್ವಜನಿಕರಿಂದ ಬೃಹತ್ ಶೋಭಾಯಾತ್ರೆ ನಡೆಯಲಿದ್ದು, ಇಪ್ಪತ್ತು ಸಾವಿರಕ್ಕೂ ಅಧಿಕ ಶೋಭಾ ಜನರು ಶೋಭಾಯಾತ್ರೆಯಲ್ಲಿ ಭಾಗವಹಿಸಲಿದ್ದಾರೆ. ಡಿಸೆಂಬರ್ ಇಪ್ಪತ್ತಾರರಂದು ರಾಜ್ಯದ ಮೂಲೆ ಮೂಲೆಗಳಿಂದ ಬರುವ ಇಪ್ಪತ್ತೈದು ಸಾವಿರಕ್ಕೂ ಅಧಿಕ ಭಕ್ತರು ದತ್ತಪೀಠಕ್ಕೆ ತೆರಳಿ ದತ್ತಪಾದಕ್ಕೆ ಪೂಜೆ ಸಲ್ಲಿಸಿ ದರ್ಶನ ಪಡೆಯಲಿದ್ದಾರೆ.
ಅಲ್ಲಿ ಶ್ರೀರಾಮನೆಂಬ ಒಬ್ಬ ಸಾಹುಕಾರ. ಅಯೋಧ್ಯೆ ಎಂಬುದೊಂದು ದೊಡ್ಡ ನಗರ. ಅಲ್ಲಿ ಶ್ರೀರಾಮನೆಂಬ ಒಬ್ಬ ಸಾಹುಕಾರ. ಶ್ರೀರಾಮನಿರುವುದು ನದಿ ತೀರ, ನಿರುವುದು.
ಮಹಾರಾಜ್ ಕಿ. ನಮ್ಮ ನಿಮ್ಮ ಪೀಠ ಹಿಂದೂಗಳ ಪೀಠ, ಶ್ರೀ ಗುರು ಪೀಠ, ಮುನಿ ಪೀಠ, ಅನಸೂಯ ಪೀಠ, ಶ್ರೀರಾಮ ಪೀಠ, ಶಕ್ತಿಯ ಪೀಠ, ಹಿಂದೂಗಳ ಪೀಠ, ನಮ್ಮ ನಿಮ್ಮ ಪೀಠ, ಹಿಂದೂಗಳ ಪೀಠ, ಶಕ್ತಿಯ ಪೀಠ, ಯುಕ್ತಿಯ ಪೀಠ, ಹಿಂದೂಗಳ ಪೀಠ, ನಮ್ಮ ನಿಮ್ಮ ಪೀಠ.
ನಾನು ಹಿಂದೂ ಅಂತ ಹೇಳೋದು ಮತೀಯ ಅಂತ ಭಾವಿಸೋದು ಅಂತಾದರೆ ಕಾಮಾಲೆ ಕಣ್ಣಿಗೆ ಕಾಳೋದನ್ನೆಲ್ಲ ಹಳದಿ ಅನ್ನೋದು ಅವ್ರ ಮೇಲೆ ಆರೋಪ ನಾವು ಮಾಡಬೇಕಾಗತ್ತೆ. ಹಿಂದುತ್ವ ಅದು ಬಹುತ್ವವನ್ನು ಒಳಗೊಂಡಿರ್ತಕ್ಕಂಥದ್ದು. ನೆಲದ ಮೂಲ ಜೀವನ ಪದ್ಧತಿಯೇ ಹಿಂದುತ್ವದ ಆಧಾರದಲ್ಲಿ ರೂಪುಗೊಂಡಿರ್ತಕ್ಕಂಥ ಜೀವನ ಪದ್ಧತಿ. ಅದನ್ನು ಹಿಂದೂ ಯಾವತ್ತೂ ಕಮ್ಯುನಲ್ ಆಗಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತಂದರೆ ಇಲ್ಲಿ ಬಹುತ್ವವನ್ನು ಒಪ್ಪಿರ್ತಕ್ಕಂಥದ್ದು ಕೇವಲ ಜಗತ್ತಿನಲ್ಲಿ ಈ ಸನಾತನ ಪರಂಪರೆಗೆ ಸೇರಿದವರು ಮಾತ್ರ. ಕಾಂಗ್ರೆಸ್ಸಿಗೆ ಮತದ ಹುಚ್ಚಿನಲ್ಲಿ ಇಡಿಯಾಗಿ ಸಿಗುವಂಥ ಅಲ್ಪಸಂಖ್ಯಾತರ ಓಟಿನ ಆಸೆಗೆ ಸತ್ಯವನ್ನು ತಿರುಚ್ತಕ್ಕಂಥ, ಸುಳ್ಳು ಹೇಳ್ತಕ್ಕಂಥ ಒಂದು ರೋಗ, ಬದು ಬ ಹಳೆ ರೋಗ ಅಂಟ್ಕೊಂಡಿದೆ. ಮತ್ತು ಅವರಿಗೆ ಹೇಳ್ತಾ ಹೇಳಲಿಕ್ಕೆ ಬಯಸ್ತೇನೆ, ಸುಪ್ರೀಂ ಕೋರ್ಟ್ನ ತೀರ್ಪಿಗೆ ತೀರ್ಪಿನ ಆಧಾರದಲ್ಲಿ ಹಿಂದೂ ಅರ್ಚಕರ ನೇಮಕ ಆಗಿದೆ. ಈ ತೀರ್ಪನ್ನು ತಿರುಚುವ ಕೆಲಸವನ್ನು ಕಮ್ಯುನಲ್ ಕಾಂಗ್ರೆಸ್ ಮಾಡಿತ್ತು. ನಾಗಮೋಹನ್ ದಾಸ್ ಸಮಿತಿಯನ್ನು ರಚನೆ ಮಾಡಿ ಸುಪ್ರೀಂ ಕೋರ್ಟ್ನ ತೀರ್ಪನ್ನೇ ತಿರುಚುವಂಥ ಕೆಲಸ ಮಾಡಿತ್ತು. ನಾವು ಅದನ್ನೂ ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡಿದು, ನ್ಯಾಯಾಲಯ ಆದೇಶ ಕೊಡ್ತು ಹಿಂದೂ ಅರ್ಚಕರ ನೇಮಕ ಮಾಡಬೇಕು ಅಂತ. ಆ ಹಿನ್ನೆಲೆಯಲ್ಲಿ ಮಾಡಿದೆ. ಆರೋಪ ಮಾಡೋದಕ್ಕೆ ಮುಂಚೆ ಕಾಂಗ್ರೆಸ್ರು ಎಲೆಕ್ಷನ್ ಟೈಮಲ್ಲಿ ನಾನು ಹಿಂದೂ, ನಾವು ದತ್ ದತ್ತಪೀಠಕ್ಕೆ ಬರ್ತೀವಿ ಅಂತ ನಾಟಕ ಆಡೋದ್ರ ಬದಲಿಗೆ ಸತ್ಯವನ್ನು ಎತ್ತಿಡಿಯೋ ಕೆಲಸ ಮಾಡಬೇಕು. ಆ ಸತ್ಯವನ್ನು ಎತ್ತಿಡಿಯೋ ಕೆಲಸ ಮಾಡಬೇಕು ಅಂತ ನಾನು ಅವರಿಗೆ ಆಗ್ರಹಿಸ್ತೇನೆ. ಸುಳ್ಳನ್ನು ಹೇಳಬಾರ್ದು, ಓಟಿನ ಆಸೆಗೋಸ್ಕರ ಸುಳ್ಳು ಹೇಳೋದನ್ನು ಬಿಡಬೇಕು ಅಂಥೇಳಿ ನಾನು ಆಗ್ರಹಿಸ್ತೇನೆ. ಮತ್ತು ದಾಖಲೆಗಳನ್ನೇ ಪರಿಶೀಲನೆ ಮಾಡಿ ಅಂತ ಹೇಳಿದ್ದೇವೆ. ಪರಿಶೀಲನೆ ಮಾಡಿ. ಕಬಳಿಸಿರೋರು ಕಾಂಗ್ರೆಸ್ನವರು ಆಸ್ತಿಯನ್ನು, ಬಹುತೇಕ ಕಾಂ ಕಾಂಗ್ರೆಸ್ಸಿಗರು ಹೆಚ್ಚಿನ ಪ್ರಮಾಣದಲ್ಲಿ ದತ್ತಾತ್ರೇಯ ದೇವರ ಆಸ್ತಿಯನ್ನು ಕಬಳಿಸಿರ್ತಕ್ಕಂಥವ್ರು ಹೆಚ್ಚಿನ ಪ್ರಮಾಣದಲ್ಲಿ ಕಾಂಗ್ರೆಸ್ಸಿಗರು. ಅದರಲ್ಲಿ ಪ್ರಭಾವಿಗಳು ಕೂಡ ಸೇರ್ಕೊಂಡಿದ್ದಾರೆ. ಆಸ್ತಿ ಹೋಗುತ್ತಲ್ಲ ಅನ್ನೋ ಚಿಂತೆಗೆ ಸುಳ್ಳು ಹೇಳ್ತಾ ಇದ್ದಾರೆ. ವಾಸ್ತವಿಕ ನೆಲೆ ವಾಸ್ತವಿಕ ನೆಲೆಯಲ್ಲಿ ದರ್ಗಾ ಬೇರೆ, ದತ್ತಾತ್ರೇಯ ಪೀಠನೇ ಬೇರೆ ಅಂತ ಅವರಿಗೂ ಗೊತ್ತಿದೆ. ಆದರೆ ಆಸ್ತಿಯನ್ನು ಹೊಡ್ಕೊಂಡಿದ್ದಾರೆ, ಕಬಳಿಸಿದ್ದಾರೆ. ಆಸ್ತಿಯನ್ನು ಹೊಡೆಯೋಕ್ಕೋಸ್ಕರ, ದತ್ತಾತ್ರೇಯ ದೇವರ ಆಸ್ತಿಯನ್ನು ಹೊಡೆಯೋದಕ್ಕೋಸ್ಕರ ಅವ್ರು ಈ ರೀತಿ ಸಂಚನ್ನು ಮಾಡ್ತಿದ್ದಾರೆ, ಸುಳ್ಳು ಹೇಳ್ತಿದ್ದಾರೆ.